ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೊ ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಸಖತ್ತಾಗಿದ್ದೀನಿ. ಸೊ ಇವತ್ತು ನಮ್ಮ ನಡೆದಾಡುವ ಈ ದೇವರು ಎಲ್ಲಿ ಹೋಗ್ತಿದ್ದಾರೆ, ಮತ್ತೊಮ್ಮೆ ಯಾವ ಪವಾಡವನ್ನು ಮಾಡ್ತಿದ್ದಾರೆ ಅಂತ ಕುತೂಹಲದಿಂದ ಕಾಯ್ತಾ ಇದ್ದೀರಲ್ವಾ ಫ್ರೆಂಡ್ಸ್? ಖಂಡಿತವಾಗ್ಲೂ ನಮ್ಮ ಈ ನಡೆದಾಡುವ ಈ ಬಸಪ್ಪನವರು ಕೆರೆತೊನ್ನೂರು ಎಂಬ ಗ್ರಾಮಕ್ಕೆ ಗುಡ್ಡಪ್ಪನ ಆಯ್ಕೆಗಾಗಿ ಹೊರಟಿದ್ದಾರೆ. ಆ ಗ್ರಾಮಸ್ಥರು ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ ಭಗವಂತನ ಪವಾಡವನ್ನು ಮೆಚ್ಚಿ ಭಗವಂತನ ಮೊರೆ ಹೋಗಿ ಪಾದ ಮತ್ತು ಆಶೀರ್ವಾದನ ಪಡೆದು ಅಲ್ಲಿ ಗುಡ್ಡಪ್ಪನ ಆಯ್ಕೆಗಾಗಿ ಕೆರೆ ತೊನ್ನೂರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಬಸಪ್ಪನವರು ಸಂತ ಕಸಲಗೆರೆ ಶ್ರೀ ಪುಣ್ಯಕ್ಷೇತ್ರದಿಂದ ಹೊನ್ನಮಡು ಎಂಬ ಗ್ರಾಮಕ್ಕೆ ಬಂದು ತಲುಪಿದ್ದಾರೆ. ಸೊ ಅಲ್ಲಿ ಬಂದು ತಲುಪಿದ ತಕ್ಷಣವೇ ನಮಗೆ ಒಂದು ಆಶ್ಚರ್ಯ ಅಂತಲೇ ಅನ್ಬೋದಿತ್ತು. ಯಾಕೆ ಅಂತ ಹೇಳಿದ್ರೆ ಸಾಲು ಸಾಲಾಗಿ ನಿಂತಿರುವ ಈ ವಾಹನಗಳು, ಅದರಲ್ಲೂ ಈ ವಾಹನದ ಮೇಲೆ ನಮ್ಮ ಕೇಸರಿಯ ಬಜರಂಗಿಯ ಧ್ವಜ ಪ್ರತಿಯೊಂದು ವಾಹನದಲ್ಲೂ ಕೂಡ ಹಾರಾಡ್ತಾ ಇತ್ತು. ಇದನ್ನು ನೋಡಿ ನನಗೆ ಬಹಳ ಖುಷಿಯಾಯಿತು. ಮೇ ಬಿ ನಾವೇನು ಅಂದ್ಕೊಂಡ್ವಿ ಅಂದರೆ ಎಲ್ಲೋ ವಾಹನ ಪೂಜೆ ಮಾಡ್ಕೊಂಡು ಹೋಗೋಕ್ಕೆ ಬಂದಿದ್ದಾರೆ ಅಂತ ಅಂದ್ಕೊಂಡ್ವಿ. ಖಂಡಿತವಾಗ್ಲೂ ಇಲ್ಲ ಫ್ರೆಂಡ್ಸ್, ಇದು ಭಗವಂತನ ಕರ್ಕೊಂಡು ಹೋಗೋದಕ್ಕೆ ಆ ಊರಿನ ಗ್ರಾಮಸ್ಥರು ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು, ತಮ್ಮ ದುಡಿಮೆನ ಬಿಟ್ಟು ಭಗವಂತನಿಗೋಸ್ಕರ ಆ ಒಂದು ದಿನವನ್ನು ಮುಡುಪಾಗಿಟ್ಟಿದ್ದಾರೆ. ಸೊ ಹೋಗ್ತಿರ್ಬೇಕಾದ್ರೆ ಅಂದರೆ ಹೊನ್ನಮಡು ಎಂಬ ಗ್ರಾಮದಿಂದ ಕೆರೆ ತೊನ್ನೂರಿಗೆ ಹೋಗ್ತಿರ್ಬೇಕಾದ್ರೆ ಅಲ್ಲಿನ ಒಂದು ಪ್ಲೇಸ್, ಒಂದು ಲೊಕೇಶನ್ನ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡ್ವಿ. ಏಕೆಂದರೆ ಚೆನ್ನಾಗಿತ್ತು, ಸ್ವಲ್ಪ ಗುಡ್ಡನೂ ಇರುತ್ತೆ, ಸ್ವಲ್ಪ ಕಾಡು ಥರನೂ ಇರುತ್ತೆ, ಇನ್ನು ಡಿಫ್ರೆಂಟ್ ಊರು ಅಂತ ಅನ್ನಿಸ್ತು. ಹಾಗಾಗಿ ಅಲ್ಲಿ ಒಂದು ಚಿತ್ರೀಕರಣವನ್ನು ಮಾಡಿದ್ವಿ. ಆ ಲೊಕೇಶನ್ನ ಒಂಥರ ತುಂಬಾ ಚೆನ್ನಾಗಿತ್ತು, ನನಗೂ ಇಷ್ಟ ಆಯಿತು. ಸ್ವಲ್ಪ ಹಚ್ಚ ಹಚ್ಚ ಹಸಿರು ಥರನೂ ಕಾಣಿಸ್ತಾ ಇತ್ತು. ಇದಾದ ನಂತರ ನಮ್ಮ ಬಸಪ್ಪನವ್ರನ್ನ ಕರ್ಕೊಂಡು ಯಾವ ರೀತಿ ಹೋಗ್ತಿದ್ದಾರೆ ಅನ್ನೋದನ್ನ ನೀವೇ ನೋಡಿ ಫ್ರೆಂಡ್ಸ್. ನಮ್ಮ ಬಸಪ್ಪ ಮುಂದಿದ್ರೆ ಹಿಂದೆಗಡೆ ಸಾಲು ಸಾಲಾಗಿ ವಾಹನಗಳು ಎಷ್ಟು ಚೆನ್ನಾಗಿ, ಅದ್ರ ಮೇಲೆ ಜನರು ಕೂಡ ಎಷ್ಟು ಜನ ಇದ್ದಾರೆ ಅಂತ ನೋಡಿ. ಇದು ಯಾವುದೋ ಒಂದು ಶೂಟಿಂಗು ಅಥವಾ ಯಾವುದೋ ಒಂದು ಸಿನಿಮಾಗೋಸ್ಕರ ಚಿತ್ರೀಕರಣ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಭಗವಂತನ ಕರ್ಕೊಂಡು ಹೋಗೋಕ್ಕೆ ಈ ರೀತಿ ಅಲ್ಲಿನ ಗ್ರಾಮಸ್ಥರು ಬರ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿದ್ರೇನೆ ಒಂಥರ ಖುಷಿ ಆಗುತ್ತೆ. ನಮ್ಮ ಕರ್ನಾಟಕದಲ್ಲೇನೆ, ನಮ್ಮ ಮಂಡ್ಯ ಜಿಲ್ಲೆಯಲ್ಲೇ ಪ್ರಪ್ರಥಮ ಬಾರಿಗೆ ಈ ಥರ ಒಂದು ಬಸವಪ್ಪನ ಕರ್ಕೊಂಡು ಹೋಗಿರೋದು ಅಂತ ನಾನು ಅಂದ್ಕೊಳ್ತೀನಿ. ಬಟ್ ನಾನು ಇದುವರೆಗೂ ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡಿದ್ದು. ಬಟ್ ಕೆರೆತೊನ್ನೂರು ಗ್ರಾಮಸ್ಥರಿಗೆ ನನ್ನ ಕಡೆಯಿಂದ ಒಂದು ನಮಸ್ಕಾರ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಕಡೆ ನಾವು ಹೇಗೆ ಅಂತ ಹೇಳಿದ್ರೆ, ಈಗ ಒಂದು ಬಸಪ್ಪನ ದೇವ್ರನ್ನ ಕರ್ಕೊಂಬರ್ಬೇಕಾದ್ರೆ ಒಂದು ಎರಡು ಮೂರು ಸ್ಕೂಟ್ರಲ್ಲಿ ಹೋಗಿ ಒಂದು ಹತ್ತು ಹದಿನೈದು ಜನ ಹೋಗಿ ಕರ್ಕೊಂಬರ್ಬೋದು ಅಷ್ಟೇ. ಬಟ್ ಇಲ್ಲಿ ನೂರಾರು ಜನ, ಸೊ ಹದಿನೈದು ಹತ್ತು ಹತ್ತರಿಂದ ಹದಿನೈದು ಟಾಟಾ ಎಸಿಗಳು ಕೂಡ ಹೋಗಿ ಭಗವಂತನನ್ನು ಕರ್ಕೊಂಡು ಬರ್ತಾ ಇದ್ದಾರೆ. ಈಗ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಕೆರೆ ತೊನ್ನೂರು ಎಂಬ ಗ್ರಾಮಕ್ಕೆ ಬಂದು ತಲುಪಿದ್ದಾರೆ. ಅಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವಿದೆ. ಅಲ್ಲಿ ಪೂಜಾರು, ಅರ್ಚಕರು ಭಗವಂತನಿಗೆ ಅಭಿಷೇಕವನ್ನು ಮಾಡ್ತಾ ಇದ್ದಾರೆ. ಸೊ ಭಗವಂತನಿಗೆ ಅಲಂಕಾರ ಮಾಡಲಿಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ. ಅಲ್ಲಿ ಕೆಲವೊಂದು ಫೋಟೋಸ್ ಇದೆ, ಅದು ಭಗವಂತನ ಅವತಾರನ ಏನು ಅನ್ನೋದು ನಮ್ಗಷ್ಟು ತಿಳಿದು ಬಂದಿಲ್ಲ. ಬಟ್ ಅಲ್ಲಿ ಮಾಹಿತಿನ ಯಾರನ್ನೂ ಕೇಳೋಕ್ಕಾಗಲಿಲ್ಲ, ಏಕೆಂದರೆ ಫುಲ್ಲು ಬ್ಯುಸಿ ಇದ್ರ ಕಾರಣ. ಸೊ ಹಾಗಾಗಿ ಅವ್ರನ್ನ ನಾವು ಅತಿಯಾಗಿ ಮಾಹಿತಿನ ತಿಳ್ಕೊಳ್ಳೋಕ್ಕಾಗಲಿಲ್ಲ. ಕೆರೆ ತೊನ್ನೂರು ಎಂಬ ಊರಿಗೆ ಹೆಸರು ಏನಕ್ಕೆ ಕೆರೆ ತೊನ್ನೂರು ಅಂತ ಬಂತು ಅಂದರೆ, ಈ ಕೆರೆ ನೋಡಿ, ಇದರ ಆಳ ಉದ್ದ ಎಷ್ಟಿದೆ ಅನ್ನೋದು ಕೂಡ ಯಾರಿಗೂ ಕೂಡ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅಲ್ಲಿ ಸುತ್ತಮುತ್ತ ನೋಡಿದ್ರೆ ಫುಲ್ ಆ್ಯಂಡ್ ಫುಲ್ಲು ಬೆಟ್ಟ ಗುಡ್ಡಗಳೇ ಕಾಣಿಸ್ತಾ ಇತ್ತು, ಬೇರೆ ಏನೂ ಕಾಣಿಸ್ಲಿಲ್ಲ. ಮೇ ಬಿ ಟ್ರೆಕ್ಕಿಂಗ್ ಪ್ಲೇಸಿಗೆಲ್ಲ ಚೆನ್ನಾಗಿದೆ ಅಂತ ಅನ್ಕೊಂತೀನಿ. ಒಂದ್ಸಲ ನಾನು ವಿಸಿಟ್ ಮಾಡ್ತೀನಿ ಫ್ರೆಂಡ್ಸ್. ಟ್ರೆಕ್ಕಿಂಗ್ ಪ್ಲೇಸ್ ಆಗಿದ್ರೆ ಖಂಡಿತವಾಗ್ಲೂ ನಿಮಗೆ ವಿಡಿಯೋನ ಮತ್ತೊಮ್ಮೆ ಅಪ್ಲೋಡ್ ಮಾಡ್ತೀನಿ. ನೋಡಿ, ನಮ್ಮ ಬಸಪ್ಪನವರು ಕೆರೆ ತೊಣ್ಣೂರು ಎಂಬ ಗ್ರಾಮಕ್ಕೆ ಬಂದು ತಲುಪಾಯಿತು. ನಿಂತ್ಕೊಂಡಿದ್ರೆ ನೆಕ್ಸ್ಟ್ ಇವರು ಪೂಜೆ ಪುರಸ್ಕಾರ ಏನೂ ತಗೊಳ್ಳಲ್ಲ, ಓಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎಷ್ಟು ವೇಗ ಅಂದರೆ ಆ ಮಿಂಚು ಗುಡುಗು ಯಾವ ರೀತಿ ಬಂದು ಹೋಗುತ್ತಲ್ಲ ಆ ರೀತಿ ಹೋಗ್ತಾರೆ. ಇವ್ರ ಹಿಂದೆ ಯಾರೂ ಓಡೋಕ್ಕಾಗ್ತಿಲ್ಲ. ಪಾಪ ಬಸಪ್ಪ ಹಿಡ್ಕೊಂಡಿರೋ ಅಣ್ಣ ಅಂತೂ ಫುಲ್ ಆ್ಯಂಡ್ ಫುಲ್ ಸುಸ್ತು. ಎಲ್ಲಿಗೆ ಹೋದ್ರು ಗೊತ್ತಾ, ಅಲ್ಲಿ ಒಂದು ಪುಟ್ಟದೊಂದು ಬಂಡೆ ಇರತ್ತೆ, ಮತ್ತೆ ಪುಟ್ಟದೊಂದು ಆ ಮರ ಇರತ್ತಂತೆ, ಅದು ಸಿಡಿ ಮರ ಅಂತ ಹೇಳ್ತಾರಂತೆ. ಅಲ್ಲಿಗೆ ಹೋಗಿದ್ರು. ನೆಕ್ಸ್ಟ್ ಎರಡನೇ ಸಲ ನಿಧಾನವಾಗಿ ಶಾಂತಿಯುತವಾಗಿ ಹೋಗ್ತಾ ಇದ್ದಾರೆ. ಎಲ್ಲಿ ಹೋಗ್ತಿದ್ದಾರೆ ಅಂತ ಹೇಳಿದ್ರೆ ಮತ್ತೊಮ್ಮೆ ಅವರು ದೊಡ್ಡದೊಂದು ಸಿಡಿ ಮರ ಇರತ್ತೆ, ಅಲ್ಲಿಗೆ ಹೋಗ್ತಾ ಇದ್ದಾರೆ. ಆ ಸಿಡಿ ಮರದ ಹತ್ರ ಹೋಗಿ ಆ ಸಿಡಿ ಮರಕ್ಕೆ ನಮಸ್ಕಾರನ ಮಾಡಿ ಆ ಸಿಡಿ ಮರವನ್ನ ನೆಕ್ಕಿ ನಮಸ್ಕರಿಸಿ ಆನಂತರ ಅವರು ರಿಟರ್ನ್ ಆಗ್ತಾರೆ. ಎಲ್ಲಿಗೆ ರಿಟರ್ನ್ ಆಗ್ತಾರೆ ಅಂತ ಹೇಳಿದ್ರೆ ಗುಡ್ಡಪ್ಪನ ಆಯ್ಕೆ ಮಾಡ್ಲಿಕ್ಕೆ ಮತ್ತೊಮ್ಮೆ ಅವರು ವೇಗವಾಗಿ ಮಿಂಚಿನಂತೆ ಓಡಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಓಡಿ ಅವರು ಎಲ್ಲಿ ಹೋಗಿ ತಲುಪ್ತಾರೆ ಗೊತ್ತಾ? ಆ ವಟಾರ ಅಂದ್ರೆ ವೀರಭದ್ರ ಸ್ವಾಮಿಯ ಕುಲದವರು, ಆ ದೇವರಿಗೆ ಪೂಜೆ ಸಲ್ಲಿಸುವಂತ ವಟಾರದವರು ಏನಿರ್ತಾರಲ್ಲ ಅವ್ರನ್ನ ಸಾಲಾಗಿ ಕೂರಿಸಿರ್ತಾರೆ ಅಲ್ಲಿನ ಗೌಡರು. ಸೊ ಹಾಗಾಗಿ ಅಲ್ಲಿ ಹೋಗಿ ನಮ್ಮ ಬಸವಪ್ಪ ನಿಂತ್ಕೊಂತಾರೆ. ಈ ಊರಿನ ಬಗ್ಗೆ ನನಗೆ ಒಂದು ಆ, ಸಂತೋಷದ ವಿಷಯ ಏನು ಅಂತ ಹೇಳಿದ್ರೆ, ಆ ಗೌಡ್ರು ಏನ್ ಹೇಳ್ತಾರೆ, ಊರಿನ ಮುಖಂಡರು ಏನ್ ಹೇಳ್ತಾರೆ, ಅಲ್ಲಿ ಜನ ಜನರು ಕೂಡ ಅದನ್ನೇ ಪಾಲಿಸ್ತಾರಂತೆ. ಅಂತೂ ಇಂತೂ ನಮ್ಮ ಬಸಪ್ಪನವರು ಗುಡ್ಡಪ್ಪನ ಆಯ್ಕೆ ಮಾಡಿ ಆ ಗುಡ್ಡಪ್ಪನ ಹತ್ರ ಬಂದು ನಿಂತಿದ್ದಾರೆ. ಪರಿಶುದ್ಧವಾದಂಥ ಮನಸ್ಸು, ಆ ದೈವ ಭಕ್ತಿ ಇರುವಂತಹ ವ್ಯಕ್ತಿ ಹತ್ರ ಭಗವಂತ ಬಂದು ತಲುಪಿದ್ದಾನೆ. ಅಲ್ಲಿಂದ ಭಗವಂತನನ್ನ ಭಗವಂತ ಆ ಗುಡ್ಡಪ್ಪನನ್ನ ಎಬ್ಬಿಸಿ ಕೆರೆ ಹತ್ರ, ಅಂದ್ರೆ ಈಗ ಸ್ನಾನ ಮಡಿ ಆಗ್ಲೇಬೇಕಲ್ವಾ ಗುಡ್ಡಪ್ಪನ ಆಯ್ಕೆ ಮಾಡ್ಲಿಕ್ಕೆ, ಅಲ್ಲಿಗೆ ತಳ್ಕೊಂಡು ಅವರು ಹೋಗ್ತಾ ಇರ್ತಾರೆ. ಅಲ್ಲಿ ಕೆರೆಗೆ ಅಂದ್ರೆ ಕೆರೆ ತುಂಬಾ ಆಳ ಇರೋದ್ರಿಂದ ಅವರು ಕೆರೆಗೆ ಹಿಡಿಯಕ್ಕಂತೂ ಆಗಲ್ಲ ಅಂತ ಹೇಳಿದ್ರು. ಆಗ ಬಸಪ್ಪನವ್ರು ಯೋಚನೆ ಮಾಡಿ, ಏನೇ ಆಗ್ಲಿ ಸ್ವಲ್ಪ ಗಂಗೆ ನಮ್ಮ ತಲೆ ಮೇಲೆ ಬಿದ್ರೆ ಯಾವುದೇ ಒಂದು ಕರ್ಮ ಫಲಗಳು ಹೋಗುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿ ಇರೋದ್ರಿಂದ ಭಗವಂತನ ಮುಂದೆ ಅವರು ಆ ಸಾಷ್ಟಾಂಗ ನಮಸ್ಕಾರ ತರ ಮಲ್ಕೊಂತಾರೆ. ಅನಂತರ ಅವರು ಆ ಏನಿರತ್ತೆ ಅವರ ಜೇಬಲ್ಲಿ ಥಿಂಗ್ಸ್ ಆಗಿರ್ಬೋದು ಅಥವಾ ಹಣಕಾಸು ಆಗಿರ್ಬೋದು ಎಲ್ಲವನ್ನೂ ಕೂಡ ಅಲ್ಲಿ ಪಕ್ಕದವ್ರಿಗೆ ಕೊಡ್ತಾರೆ. ಈ ಅಲ್ಲಿ ಇವ್ರೇನ್ ಮಾಡ್ತಾರೆ, ಈಗ ಕೆರೆಗೆ ಬೀಳಕ್ ಆಗಲ್ಲ, ಅಲ್ಲಿ ಅವರು ಮೂರ್ ಸಲ ಮುಳುಗಿ ಹೇಳಕ್ ಆಗಲ್ಲ. ಹಾಗಾಗಿ ಒಂದು ವಾಟರ್ can ಮುಖಾಂತರ ನೋಡಿ, ಯಾರೋ ಒಂದು ಅಂಕಲ್ ವಾಟರ್ can ನ ತರ್ತಿದ್ದಾರೆ, ಅವರಿಗೆ ಅಲ್ಲಿ ಗಂಗೆಯನ್ನ ಚುಮುಕ್ಸ್ತಾ ಇದ್ದಾರೆ. ಸೊ ಅಲ್ಲಿಗೆ ಇವರು ಮಡಿ ಸ್ನಾನ ಆಯ್ತು ಅಂತ ಹೇಳಿ ಅದಾದ ನಂತರ ಆ ಬಸಪ್ಪನವರು ಏನ್ ಮಾಡ್ತಾರೆ, ಅವರನ್ನ ಕರ್ಕೊಂಡು ಪೂಜೆಯನ್ನ ಅಲಂಕಾರ ಮಾಡಿರ್ತಾರಲ್ಲ, ಪೂಜೆಯನ್ನ ಕಟ್ಟಿ ಅಂದ್ರೆ ವೀರಭದ್ರ ಸ್ವಾಮಿ ಅವ್ರನ್ನ ಪೂಜೆಯನ್ನ ಕಟ್ಟಿ ಅಲಂಕಾರ ಮಾಡಿರ್ತಾರೆ. ಆ ದೇವಸ್ಥಾನಕ್ಕೆ ಇವ್ರನ್ನ ಕರ್ಕೊಂಡೋಗಿ ಅಲ್ಲಿ ತಲುಪಿಸ್ತಾರೆ. ತಲುಪಿಸಾದ ನಂತರ ಇವರಿಗೆ ಹಾರ ಎಲ್ಲವನ್ನು ಹಾಕಿ ಒಂದು ಭಜನೆಯನ್ನು ಕೂಡ ಇವರು ಮಾಡ್ತಾ ಇರ್ತಾರೆ. ನೋಡಿ, ಕಂಸಾಳೆನ ನೀವು ನೋಡಿದ್ರಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಕಂಸಾಳೆ ಅಂತಂದ್ರೆ ನಾವು ಮಹದೇಶ್ವರ ಬೆಟ್ಟದಲ್ಲಿ ನೋಡಿರ್ತೀವಿ. ಇಲ್ಲಿ ಈ ವೀರಭದ್ರೇಶ್ವರ ಸ್ವಾಮಿನಲ್ಲೂ ಕೂಡ ಕಂಸಾಳೆ ಇದೆ. ಅಲ್ಲಿ ಕುಂತ್ಕೊಂಡು ಇವರು ಒಂದು ಒಂದು ಜನಪದ ವೃತ್ತಿ ಆಗಿರ್ಬೋದು ಅಥವಾ ಭಗವಂತವನ ಭಗವಂತನ ಭಕ್ತಿ ಗೀತೆ ಆಗಿರ್ಬೋದು, ಎಲ್ಲವನ್ನು ಹಾಡ್ತಾ ಇದ್ದಾರೆ. ಆ ಒಂದು ಎಷ್ಟು ಗ್ರೂ ಗ್ರೂಪಲ್ಲಿ ಗ್ರೂಪಲ್ಲಿ ಅಂದರೆ ಎಷ್ಟು ಗುಂಪಲ್ಲಿ ಅವರು ಕುಂತ್ಕೊಂಡು ತಮಟೆ ಶಬ್ದ ಮತ್ತು ಕಂಸಾಳೆ ಶಬ್ದ ಮುಖಾಂತರ ಕುಂತಿದ್ದಾರೆ. ಎರಡನೇ ಗುಡ್ಡಪ್ಪನ ಆಯ್ಕೆ ಮಾಡೋದು ಬಹಳ ಕಷ್ಟ ಆಯಿತು. ಅಂದರೆ ಇವರು ಎರಡನೇ ಗುಡ್ಡಪ್ಪನವರು ಕುಂತಿದ್ದಾರೆ ನೋಡಿ, ವೈಟ್ ಆ್ಯಂಡ್ ವೈಟ್ ಬಟ್ಟೆ ಹಾಕೊಂಡು. ಅವ್ರು ಯಾವುದೋ ಬೆಟ್ಟದ ಬಂಡೆ ಹಿಂದೆ ಹೌಸ್ಕೊಂಡಿದ್ರಂತೆ, ಅಲ್ಲಿಗೆ ಹೋಗಿ ಹುಡಿಕೊಂಡು ನಮ್ಮ ಬಸವಪ್ಪನವರು ಕರ್ಕೊಂಡು ಬಂದಿದ್ದಾರೆ. ಬಟ್ ಆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಸ್ಟೋರೇಜ್ ಅಂಡ್ ಫುಲ್ ಆಗೋಯ್ತು ಅಂತ ಚಂದು ಹೇಳ್ತಾ ಇದ್ರು. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಿಗಲಿಲ್ಲ ವಿಡಿಯೋ. ಯಾರ ಹತ್ರ ಇದ್ದರೆ ದಯವಿಟ್ಟು ಆ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ತಾ, ಭಗವಂತ ಗುಡ್ಡಪ್ಪನ ಆಯ್ಕೆ ಆದ ನಂತರ ಪೂಜೆಗಳನ್ನು ಎತ್ತು ಮೆರವಣಿಗೆ ಮುಖಾಂತರ ಪೂಜೆ ಕುಣಿತ ಕುಣ್ಕೊಂಡು ಅವರು ವಿಜೃಂಭಣೆಯಿಂದ ಹಬ್ಬವನ್ನು ಮಾಡಲಿಕ್ಕೆ ಆ ಊರಿನ ಗ್ರಾಮಸ್ಥರು ತಯಾರಾಗಿದ್ದಾರೆ. ವೀರಭದ್ರ ಸ್ವಾಮಿಯವರು ವೀರಗಾಸಿ ಮುಖಾಂತರ ತಮ್ಮ ಕುಣಿತವನ್ನು ಪ್ರದರ್ಶಿಸಿ ಎಲ್ಲರನ್ನು ಮನಸೆಳೆದಿದ್ದಾರೆ. ಸೊ ಬಹಳ ಖುಷಿಯಾಯಿತು. ವೀರಗಾಸಿ ನೃತ್ಯ ಅಂದ್ರೇ ಒಂಥರ ಮಜಾ ಕೊಡತ್ತೆ ಅಲ್ವೇಂದ್ರಿ, ಖುಷಿ ಕೊಡತ್ತೆ ಅಲ್ವೇಂದ್ರಿ. ಆ ಶ್ರೀ ಭೂಮಿ ಸಿದ್ದೇಶ್ವರನವರು ನಿಮ್ಮೆಲ್ಲರಿಗೂ ಆಯುಸ ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ನಮ್ಮ ಭಗವಂತ ಅಂದರೆ ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನ ಹತ್ರ ಬನ್ನಿ, ಪಾದ ಕೊಡುವ ಮುಖಾಂತರ ದಾಟುವ ಮುಖಾಂತರ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತಾರೆ. ಅಲ್ಲಿ ತುಂಬ ಗಾಳಿ, ನಮ್ಮ ಭಗವಂತ ಕಾಲಿಟ್ಟ ತಕ್ಷಣವೇ ಅಲ್ಲಿ ಗಾಳಿ ಮಳೆ ಆಯಿತು ಅಂತ ಚಂದು ಹೇಳ್ತಾಯಿದ್ರು. ಬಹಳ ಖುಷಿ ಆಯಿತು. ಆ ಊರಿನ ಲೊಕೇಶನ್ ಕೂಡ, ಕೆರೆ ತೊಣ್ಣೂರಿನ ಲೊಕೇಶನ್ ಕೂಡ ಬಹಳ ಚೆನ್ನಾಗಿದೆ ನೋಡ್ರಿ. ಬರೀ ಟ್ರೆಕ್ಕಿಂಗ್ ಪ್ಲೇಸ್ ಅಂತ ನಾನೇ ಅನ್ಕೊಂತೀನಿ ಕಣ್ರಿ. ಇಲ್ಲಿ ಹೋಗ್ಬೋದು, ಒಂದು ಪ್ರವಾಸಿಗರ ತಾಣನೇ ಇದೆ ಅಂತ ಅನ್ಕೊಂತೀನಿ. ವಿಸಿಟ್ ಮಾಡ್ತೀನಿ ಕಣ್ರಿ, ನಿಮಗೋಸ್ಕರ ವಿಸಿಟ್ ಮಾಡಿ ಆ ಊರಿನ ಒಂದು ಚಿ ಸಣ್ಣದೊಂದು ಚಿತ್ರೀಕರಣವನ್ನು ನಿಮಗೆ ಮಾಡಿಕೊಡ್ತೀನಿ.